ವೀಕ್ಷಕರ ನಮಸ್ಕಾರ. ಹಿಂದಿನ ದಿನಮಾನಗಳಲ್ಲಿ ಭಾರತ ತಂಡದ ಓಪನರ್ ಬ್ಯಾಟ್ಸ್ಮನ್ ಆಗಿದ್ದ ವೀರೇಂದ್ರ ಸೆಹ್ವಾಗ್ ಅವರ ಮಗನು ಇದೀಗ ಚರಿತ್ರೆಯನ್ನು ಬರೆದಿದ್ದಾನೆ. ಹೌದು ವೀಕ್ಷಕರೇ, ಈ ಒಂದು ಇನ್ನಿಂಗ್ಸ್ನಲ್ಲಿ ಆರುನೂರ ಇಪ್ಪತ್ತಾರು ರನ್ ಸಿಡಿಸುವ ಮೂಲಕ ಬರೋಬ್ಬರಿ ನಲವತ್ತೆಂಟು ಸಿಕ್ಸರ್ ಬಾರಿಸಿದ್ದಾನೆ. ಹೌದು ವೀಕ್ಷಕರೇ, ಈ ಒಂದು ಇನ್ನಿಂಗ್ಸ್ ಮೂಲಕ ವೀರೇಂದ್ರ ಸೆಹ್ವಾಗ್ ಅವರ ಮಗನು ಚರಿತ್ರೆಯನ್ನು ಬರೆದಿದ್ದಾನೆ. ಇನ್ನು ವೀಕ್ಷಕರೇ, ಈ ಒಂದು ದಾಖಲೆಯನ್ನು ಕ್ರಿಕೆಟ್ ಜಗತ್ತಲ್ಲೇ ಯಾರೂ ಮಾಡಿಲ್ಲ. ಹೌದು, ಈ ಒಂದು ದಾಖಲೆಯನ್ನು ಸೆಹ್ವಾಗ್ ಅವರ ಪುತ್ರನಾಗಿದ್ದ ಆರ್ಯವೀರ್ ಅವರು ಅಂಡರ್ ಸಿಕ್ಸ್ಟೀನಲ್ಲಿ ಮಾಡಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ದಾಖಲೆಯ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ಸೆಹ್ವಾಗ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ವೀಕ್ಷಕರೇ, ವೀರೇಂದ್ರ ಸೆಹ್ವಾಗ್ ಅವರ ಪುತ್ರ ಮಾಡಿದಂಥ ಈ ಒಂದು ದಾಖಲೆಗೂ ಕೂಡ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಲೈಕ್ನಿಂದ ಸೆಹ್ವಾಗ್ ಅವರ ಪುತ್ರನಿಗೆ ಮೋಟಿವೇಶನ್ ಸಿಗುತ್ತದೆ. ವೀಕ್ಷಕರೇ, ಭಾರತ ತಂಡದ ಪರ ಕ್ರಿಕೆಟ್ ಇತಿಹಾಸದಲ್ಲಿ ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್ ಮತ್ತು ಸಚಿನ್ ತೆಂಡೂಲ್ಕರ್ ಅವರು ಹಲವಾರು ಸಾಧನೆಗಳನ್ನು ಮಾಡಿದ್ದರು. ಆ ಒಂದು ದಾಖಲೆಯ ಪಟ್ಟಿಯಲ್ಲಿ ವೀರೇಂದ್ರ ಸೆಹ್ವಾಗ್ ಅವರು ಕೂಡ ಸೇರಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಭಾರತ ತಂಡಕ್ಕೆ ಪ್ರಮುಖ ವರ್ಷಗಳ ಕಾಲ ಕೊಡುಗೆಯನ್ನು ನೀಡಿದ್ದು ಹಾಗೆ ಸಾಕಷ್ಟು ರನ್ಗಳನ್ನು ಕಲೆ ಹಾಕಿದ್ದಾರೆ. ಹೌದು, ಟೀಮ್ ಇಂಡಿಯಾ ತಂಡದ ಪರವಾಗಿ ಹಿಂದಿನ ದಿನಮಾನಗಳಲ್ಲಿ ಓಪನಿಂಗ್ ಬ್ಯಾಟಿಂಗ್ ಸ್ಥಾನದಲ್ಲಿ ಕಣಕ್ಕಿಳಿಯುತ್ತಿದ್ದ ವೀರೇಂದ್ರ ಸೆಹ್ವಾಗ್ ಅವರು ಕೆಲವೊಂದಿಷ್ಟು ಪಂದ್ಯಗಳಲ್ಲಿ ಸಾಕಷ್ಟು ಶತಕಗಳನ್ನು ಕೂಡ ಬಾರಿಸಿದ್ದು ಹಾಗೆ ಫಿಫ್ಟೀಸ್ಗಳನ್ನು ಕೂಡ ಬಾರಿಸಿದ್ದಾರೆ. ವೀಕ್ಷಕರೇ, ಈ ಒಂದು ಅಂಕಿಅಂಶಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಹೌದು, ಇವರು ಟೆಸ್ಟ್ ಫಾರ್ಮ್ಯಾಟಲ್ಲಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿಮೂರರವರೆಗೆ ಆಡಿದಂಥ ನೂರ ನಾಲ್ಕು ಪಂದ್ಯಗಳಲ್ಲಿ ಎಂಟು ಸಾವಿರದ ಐದುನೂರ ಎಂಬತ್ತಾರು ರನ್ ಕಲೆ ಹಾಕಿದ್ದು, ಹಾಗೆ ವೀಕ್ಷಕರೇ, ಇವರ ಬ್ಯಾಟಿಂಗ್ ಎವರೇಜ್ ನಲವತ್ತೊಂಬತ್ತು ಪಾಯಿಂಟ್ ಮೂರು ಆಗಿದೆ. ಇನ್ನು ವೀಕ್ಷಕರೇ, ಐವತ್ತು ಓವರ್ಗಳ ಫಾರ್ಮ್ಯಾಟಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿಮೂರವರೆಗೆ ಆಡಿದಂಥ ಎರಡು ನೂರ ಐವತ್ತೊಂದು ಪಂದ್ಯಗಳಲ್ಲಿ ಎಂಟು ಸಾವಿರದ ಎರಡು ನೂರ ಎಪ್ಪತ್ತಾರು ರನ್ ಕಲೆ ಹಾಕಿದ್ದಾರೆ. ಇನ್ನು ವೀಕ್ಷಕರೇ, ಇಪ್ಪತ್ತು ಓವರ್ಗಳ ಫಾರ್ಮ್ಯಾಟಲ್ಲಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನಾರರವರೆಗೆ ಆಡಿದಂಥ ನೂರ ಐವತ್ತೊಂಬತ್ತು ಪಂದ್ಯಗಳಲ್ಲಿ ನಾಲ್ಕು ಸಾವಿರದ ಅರವತ್ತೊಂದು ರನ್ ಕಲೆ ಹಾಕಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಫಾರ್ಮ್ಯಾಟಲ್ಲಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಎವರೇಜೊಂದಿಗೆ ಬ್ಯಾಟಿಂಗ್ ಸರಾಸರಿಯನ್ನು ಇಟ್ಟುಕೊಂಡಿದ್ದಾರೆ. ವೀಕ್ಷಕರೇ, ಈ ಒಂದು ರನ್ಸ್ಗಳ ಮೂಲಕ ಭಾರತ ತಂಡಕ್ಕೆ ವೀರೇಂದ್ರ ಸೆಹ್ವಾಗ್ ಅವರು ಪ್ರಮುಖ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಕೂಡ ವೀರೇಂದ್ರ ಸೆಹ್ವಾಗ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಆದರೆ ವೀಕ್ಷಕರೇ, ಇದೀಗ ಇನ್ನೊಂದು ಸಂತೋಷದ ಸುದ್ದಿ ಏನೆಂದರೆ ವೀರೇಂದ್ರ ಸೆಹ್ವಾಗ್ ಅವರ ಪುತ್ರನಾದ ಆರ್ಯವೀರನ್ ಅವರು ಅಂಡರ್ ಸಿಕ್ಸ್ಟೀನ್ ವಿಜಯ್ ಮರ್ಚೆಂಟ್ ಟ್ರೋಫಿಯಲ್ಲಿ ಇವರು ಅಬ್ಬರಿಸಿದ್ದಾರೆ. ಹೌದು ವೀಕ್ಷಕರೇ, ಆರ್ಯವೀರನ್ ಅವರು ಡೆಲ್ಲಿ ತಂಡಕ್ಕೆ ಪ್ರಮುಖವಾಗಿ ಆಯ್ಕೆಯಾಗಿದ್ದು ಬರೋಬ್ಬರಿ ಆರುನೂರ ಇಪ್ಪತ್ತಾರು ರನ್ಗಳು ಮತ್ತು ನಲವತ್ತೆಂಟು ಸಿಕ್ಸರ್ಗಳನ್ನು ಎದುರಾಳಿ ತಂಡಗಳ ವಿರುದ್ಧ ಬಾರಿಸಿದ್ದಾರೆ. ಹೌದು, ಈ ಒಂದು ದಾಖಲೆಯನ್ನು ಹದಿನಾರು ವರ್ಷವಿದ್ದಾಗಲೇ ಮಾಡಿದ್ದು, ಹಾಗೆ ವೀಕ್ಷಕರೇ, ಇನ್ನು ಮುಂದಿನ ದಿನಮಾನಗಳಲ್ಲಿ ಇವರು ಕೂಡ ಟೀಮ್ ಇಂಡಿಯಾ ತಂಡಕ್ಕೆ ಸೆಲೆಕ್ಷನ್ ಆಗುವಂಥ ಸಾಧ್ಯತೆಗಳು ಕಂಡು ಬಂದಿವೆ. ಹಾಗಿದ್ದರೆ ವೀಕ್ಷಕರೇ, ಈ ಒಂದು ರೆಕಾರ್ಡ್ಸ್ಗಳ ಬಗ್ಗೆ ತಿಳಿದುಕೊಂಡು ಇವರು ಮುಂದಿನ ದಿನಮಾನಗಳಲ್ಲಿ ಟೀಮ್ ಇಂಡಿಯಾ ತಂಡಕ್ಕೆ ಸೆಲೆಕ್ಷನ್ ಆಗುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ನ ಮಾಡಿ ತಿಳಿಸಿ.